ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಇವತ್ತು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ನಾನು ಅರ್ಪಿಸ್ತೇನೆ. ಹೆಣ್ಣು ಈ ದೇಶದ ಕಣ್ಣು, ಹೆಣ್ಣು ಮಕ್ಕಳಿಗೆ ಗೌರವಿಸೋಣ. ಆದರೆ ಒಂದು ದುಃಖಕರವಾದ ಸಂಗತಿ ಏನಪ್ಪ ಅಂತಂದರೆ, ದೇಶಾದ್ಯಂತ ಹೆಣ್ಣು ಭ್ರೂಣ ಹತ್ಯೆ ಆಗ್ತಾ ಇರೋದು ನಿಜಕ್ಕೂ ದುಃಖಕರವಾದ ಸಂಗತಿ. ಹೆಣ್ಣು ಮನೆಯ ನಂದಾದೀಪ. ಹೆಣ್ಣು ಮಕ್ಕಳಿಗೆ ಈ ಸಂದರ್ಭದಲ್ಲಿ ನಾವು ಗೌರವಿಸೋಣ. ಉದಾಹರಣೆಗೆ ನೋಡಿ, ಹೆಣ್ಣು ಮಕ್ಕಳಂದರೆ ಅತ್ಯಂತ ಗೌರವ ನೋಡ್ಬೇಕು ನಾವು. ನೋಡಿ, ಈ ನಮ್ಮ ರಾಜ್ಯದ ಅತ್ಯಂತ ಪ್ರಥಮ ಸ್ಪೀಕರ್ KS Nagarathnamma ನೆನೆಸ್ಕೋಬೇಕು, ಪ್ರತಿಭಾ ಪಾಟೀಲ್ ಅಂತವ್ರು ನೆನೆಸ್ಕೋಬೇಕು. ಈಗ ಇರ್ತಕ್ಕಂಥ ನಮ್ಮ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವ್ರನ್ನ ನೆನೆಸ್ಕೋಬೇಕು. ಹಾಗಾಗಿ ನಾವು ಈ ಹೆಣ್ಣು ಮಕ್ಕಳನ್ನು ನಾವು ಅತ್ಯಂತ ಗೌರವ ಕಾಣೋಣ, ಹೆಣ್ಣು ಮಕ್ಕಳನ್ನು ಗೌರವಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯಾಗಿರೋದ್ರಿಂದ ಹೆಣ್ಣು ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಶುಭಾಶಯವನ್ನು ಕೋರ್ತಾ, ಜೊತೆಗೆ ಹೆಣ್ಣು ಮಕ್ಕಳು ಇಂದಿನ ಕಾಲದಲ್ಲಿ ಅತಿ ಹೆಚ್ಚು ಕೆಲವು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಮತ್ತು ಸಾಮಾಜಿಕವಾಗಿ ಅನೇಕ ವಿಚಾರಗಳು ನಡೀತಾ ಇದ್ದಾವೆ. ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ, ಹೆಣ್ಣು ಮಕ್ಕಳ ಶೋಷಣೆ ಇವೆಲ್ಲ ನಡೀತಾ ಇದ್ದಾವೆ. ಇವೆಲ್ಲವೂ ಇಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಉತ್ತಮವಾದ ನ್ಯಾಯ ಸಿಗಲಿ, ಹೆಣ್ಣು ಮಕ್ಕಳು ಈ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಒಳ್ಳೆ ಉಜ್ವಲವಾಗಿ ಬೆಳಗಲಿ, ಅವರ ಒಂದು ಜೀವನ ಸುಖಮಯವಾಗಿರಲಿ, ಹೆಣ್ಣು ಮಕ್ಕಳಿಗೆ ವಿಶೇಷ ಆದ್ಯತೆ ಸಿಗಲಿ ಸರ್ಕಾರದ ವತಿಯಿಂದ, ಹೆಣ್ಣು ಮಕ್ಕಳು ಈ ದೇಶದ ಒಂದು ಚುಕ್ಕಾಣಿಯನ್ನು ಹಿಡಿಬೇಕು ಅಂಥವರಾಗಲಿ. ಹಾಗಾಗಿ ಹೆಣ್ಣು ಮಕ್ಕಳ ಉದ್ಧಾರ ನಮ್ಮ ದೇಶದ ಉದ್ಧಾರ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ದಯಮಾಡಿ ಹೆಣ್ಣು ಮಕ್ಕಳ ದಿನಾಚರಣೆಯಲ್ಲಿ ಅವರಿಗೆ ಶುಭಾಶಯವನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.